ಎಲ್ಲ ಇವನೇ ಮಾಡೋದು.
ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ.
ಸ್ಮಾರ್ಟ್ ಗೈಸ್ ಅಂತ ನನಗೆ ಫಾಲೋ ಇರೋ ಹುಡುಗಿರಿಗೆ ನನಗೆ ಲೈಕ್ ಕೊಟ್ಬಿಡೋದು. ಬ್ರೋ, ನಾ ಹೇಳ್ತೀನಿ, ಇವರು ಸ್ಮಾರ್ಟ್ ಗೈಸ್ ಅಂತೂ ಅಂತ. ನಾವು ಇಲ್ಲಿ ಹಿಂಗೆ ನಮಸ್ಕಾರ ಮಾಡ್ಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನ್ ಮಾಡ್ತಿ ಗೊತ್ತಿಲ್ಲ ನನಗೆ. ಎಷ್ಟೊತ್ತಿದ್ರು ರೊಕ್ಕ ಬೇಕಾ ಏನ? ನಾ ಯಾರ್ ಗೊತ್ತೈತಲ್ಲ, ನನ್ ಕಡೆ ಹುಡುಗರು ಬಾಳದಾರ, ಕಾರು ಬಾಳ ಐತಿ ಏನ. ನೀ ಎಲ್ಲರ ಇರ್ ತಮ್ಮ, ಮನಿ ಹೊಕ್ಕಿ ಹೊಡ್ತೇನೆ ನಿನಗೇನ, ಬಿಡಂಗಿಲ್ಲ ನಿನಗ ಏನ.
ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಒರಿಜಿನಲ್ ಅಂತ ಹೇಳ್ತವ್ರೆ.
1000 ರೂಪಾಯಿ ತಗೊಂಬಂದಿರೋದು.
ನಿಜ ಕೊಡ್ಬೋದು ಆರಾಮಾಗಿ. ಏನು 8,000 ರೂಪಾಯಿ ಇದೆ, 7-8 ಸಾವಿರ ರೂಪಾಯಿ.
ಈ ಲಾಗ್ ಮಾಡೋದು ಅಂದ್ರೇನೆ ನನಗೆ ಸ್ವಲ್ಪ ಇದು ಬ್ರೋ, ಯಾವ ತರ ಮಾಡೋದು ಅಂತ.
ಸ್ವಲ್ಪ ಅದು ಇದಾಗುತ್ತೆ. ಗೋಪುರ.
ಗೋಪುರದ ಬಳಿ ಕ್ಯಾಮ್ರಾ ತಗೋಬೋದು.
ಕ್ಯಾಮ್ರಾ ತಗೊಂಡ್ರೆ ಏನ್ ಯೂಸ್ ಐತಣ್ಣ? ನನ್ ಬೈಕ್ ಯಾಕೆ ಬರಲ್ಲ?
ಕ್ಯಾಮ್ರಾ ತಗೊಂಡ್ರೆ ಏನ್ use ಐತೆ?
ಯಾಕೆ? ನನ್ನಲ್ಲ ಸಂತ.
ಬೇಡ ಬೇಡ, ನಂಗೆ ಬೇಡ.
ಇವ್ರಿಗೆ ಅಲಾಂದಿ ಏನಂದ್ರೆ
ಏ, ನಮ್ಮ ಕಿಂಗ್ ಮೇಕರ್ ಎಲ್ಲಿ ಬ್ರೋ?
ಕಿಂಗ್ ಮೇಕರ್ ಯಾರು?
ಕಿಂಗ್ ಮೇಕರ್ ನಮ್ಮ
ಯಾರು?
R15.
R15 ಅವರು ಶಾಪಲ್ಲಿ ಇರ್ತಾರೆ. ಹೋಗೋಣ, ಸೈಕ್ ಮಾಡೋದ ಅಲ್ಲಿ ಹೋಗಿ.
ಎಂತ ಸೈಕ್?
ಮಾಡೋದ ನಡ್ರಿ ಮತ್ತೆ ಹೋಗಲ್ಲ. ಫೋನ್ ಮಾಡೋಣ ಅವನಿಗೆ. ಅವೇ ನಿನ್ನೆ ಗಾಡಿ ಕೇಳ್ದ ಕೊಟ್ಟಿಲ್ಲ, ಬೇಜಾರಾಗುತ್ತೆ. ಹೌದು, ಅವ್ನ ಗಾಡಿ ನಿಧಾನ ಓಡಿಸಲ್ಲ. ನಾವು ಗಾಡಿನ ಹೆಂಡ್ರಿಗಿನ್ನ ಚೆನ್ನಾಗಿ ನೋಡ್ಕೊಂಡಿರ್ತೀವಿ. ಒಂದು ಸ್ಕ್ರಾಚ್ ಆದ್ರೆ ಮನ್ಸಿಗೆ ನೋವಾಗುತ್ತೆ ಅಲ್ಲ? ಅದಕ್ಕೆ ಮತ್ತೊಬ್ಬರಿಗೆ ಗಾಡಿ ಕೊಡ್ಬೇಕು, ಇವ್ರನ್ನ ಕೊಡ್ಬೇಕು.
ನಿಮ್ ಗಾಡಿ ನರ್ಸಕ್ಕಾಗಲ್ಲ.
ಇದ್ಯಾವ್ದು ವಾರ?
ಗಾಡಿನ ನಡ್ಸಲ್ಲಪ್ಪ, ಓಡಿಸ್ತಾರೆ.
ಫುಲ್ ಜೂಮ್ ಮಾಡಿ.
ಗಾಡಿನ ನಡ್ಸಕ್ಕಾಗಲ್ಲ ಅಂತ, ಗಾಡಿನ ನಡ್ಸಲ್ಲ, ಓಡಿಸ್ತಾರೆ.
ಊಟ ಬಾಯಲ್ಲಿ ಇರ್ಲಿ ಬ್ರೋ, ಏನಾಗುದಿಲ್ಲ, ಮಾತಾಡಿ ಬ್ರೋ. ಬರೀ ಮುಖ ಮಾತ್ರ ಕಾಣುತ್ತೆ.
ಅಡಿಗೆ ಮಾಡ್ತೀರಾ ಹಂಗೆ?
ಏನ್ ಅಡಿಗೆ ಮಾಡೋದ ಹೆಂಗೆ?
ಏನ್ ಮಾಡ್ತೀರಾ?
ಅಡಿಗೆ ಮಾಡೋದ?
ಊಟದ ಅಂಡೆ.
ಬರ್ರಿ, ಅಡಿಗೆ ಮಾಡ್ರಿ. ನಾಗೂ.
ಇರ್ಲಿ ಬ್ರೋ, ಯಾವ್ದಾದ್ರು ಲಾಗ್ ಆದ್ರೆ ಆಗತ್ತೆ. ನಿಮ್ಮಿಂದ ಏನಾದ್ರೆ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಬರದಿದ್ರೆ ನಂಜಿ
ಹಾ. ಒಂದು ಶಾರ್ಟ್ ಹೇಳು. ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ.
ತಗೊಂಡು ಹೆಚ್ಚ್ರಿ ಅಡಿಗೆ ಇದು.
ಹಾ, ನಾಗೂ ಬೈ ಹೆಸರು.
ಏನಾದ್ರು ಮಾತಾಡಿ, ಮಾತಾಡಿ ಬ್ರೋ. ಇರ್ಲಿ ಅಲ್ಲ, ಐಫೋನ್
ಏನ್ ಮಾತಾಡೋದು?
ಸ್ಮಾರ್ಟ್ ಗೈಸ್ ಅಂತ ಇವ್ರ ಹೆಸರು.
ಏ, ಮುಖ ತೋರಿಸಿ ಬ್ರೋ.
ನೋಡ್ರಿ.
ಮಾಡ್ತಿಲ್ಲ ಫುಲ್ ಸ್ಟ್ರಿಕ್ಟ್.
ಎಲ್ಲೇ ಕೈ ಹಾಕ್ತಾ ಇದ್ದೀನಿ. ಸ್ಮಾರ್ಟ್ ಗೈಸ್ ಅಂತ ನನಗೆ ಫಾಲೋ ಇರೋ ಹುಡುಗಿರಿಗೆ ನನಗೆ ಲೈಕ್ ಕೊಟ್ಬಿಡೋದು. ಆಮೇಲೆ ಅವ್ರೊಂದ್ ನಾಲ್ಕು ಲೈಕ್ ಕೊಡ್ತಾರೆ. ಆಮೇಲೆ ಏನಂತಂದ್ರೆ ಅವ್ರವ್ರು ಫಾಲೋ ಬ್ಯಾಕ್ ಮಾಡ ಅಂದ್ರೆ ಫಾಲೋ ಕೊಟ್ಬಿಡ್ತಾರೆ. ಪಟ್ಟ ನೋಡಕ್ಕೆ ಒಂದ್ ಫಾಲೋ ಬ್ಯಾಕ್ ಕೊಟ್ಬಿಡೋದು ಅವ್ರು. ಅಯ್ಯೋ ಸಂತು ಫಾಲೋ ಮಾಡ್ದ, ಫಾಲೋ. ಆಮೇಲೆ ಏನಾಗುತ್ತೆ, ಅಲ್ಲಿಂದ ಚಾಟ್ ಸ್ಟಾರ್ಟ್. ಹಾಯ್ ಹಾಯ್.
ಎಲ್ಲ ಇವನೇ ಮಾಡೋದು.
ತೆಗಿಯಪ್ಪ ತೆಗಿ, ಬರ್ರಿ. ಯಾರ್ದ್ರಾಗ ಜಾಸ್ತಿ ಹುಡುಗಿರ್ ಚಾಟ್ ಮಾಡಿರ್ತಾರೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಚಾಟ್ ತೋರಿಸ್ತೀನಿ ನಾನು, ಚಾಟ್ ತೋರಿಸ್ತೀನಿ ನಾನು, ಚಾಟ್ ತೋರಿಸ್ತೀನಿ, ನೀನ್ ತೋರ್ಸು, ತೋರ್ಸು.
ತೋರ್ಸ್ ನಿಂದು.
ನಾನ್ ತೋರಿಸ್ತೀನಪ್ಪ, ನಾನ್ ತೋರಿಸ್ತೀನಿ. ಬರ್ರಿ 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 ಬರ್ರಿ. ಬ್ಲರ್ ಮಾಡ್ಬೇಕು, ಹೆಸರು ಕಾಣ್ಬಾರ್ದು. ಹೌದು, ಆಮೇಲೆ ಅವರು
ಹೆಸರು
ಹೆಸರು ಕಾಣ್ಬೇಡ, ಹೆಸರು ಬ್ಲರ್ ಮಾಡಿ, ಯಾಕಂದ್ರೆ ಸುಮ್ಮನೆ ಚೆನ್ನಾಗಿರಲ್ಲ. 10 ಜನ ಇಲ್ಲ ಬ್ರೋ. ಹೌದಾ?
ನೋಡೋಣ, 10 ಬ್ರೋ, ಅದು
10 ಜನ ಇಲ್ಲ ಇಲ್ಲಿ. 10 ಜನ ಇಲ್ಲ ಇಲ್ಲಿ.
ಸ್ವಲ್ಪ ನೋಡೋಣ.
ಅಲ್ಲಿ ನಿಮ್ದು ಅಷ್ಟು ತೆಗೀರಿ ಈಗ.
ನೀವು ಇವಾಗ ಅವತ್ತು
ನಾವು ತೆಗ್ದು ತೋರ್ಸು. ನಾ ಇಲ್ಲೇ ಫೋನ್ ಇದೆ. ಬರ್ರಿ ಬರ್ರಿ, ಹತ್ರ ಬರ್ರಿ, ಕ್ಲೀನ್ ಆಗಿ ಕಾಣ್ಲಿ.
ಬೇಡ ಬಿಡಿ ಬ್ರೋ.
ಏಯ್,
ನಾನು ಸ್ಕ್ರೀನ್ ಶಾಟ್ ಹಾಕ್ಬಿಡ್ತೀನಿ, ಡೈರೆಕ್ಟ್ ಸ್ಕ್ರೀನ್ ಶಾಟ್.
ಏನ್ screen shot?
Live challenge bro, live ಅಲ್ಲಿ.
ಲೈವ್ ಇಲ್ಲ, ಚಾಲೆಂಜ್ ಅಂದ್ರೆ ಚಾಲೆಂಜ್. ನಾನು
ಚಾಲೆಂಜ್ ಕ್ಯಾನ್ಸಲ್.
ಲೈವ್ ಚಾಲೆಂಜ್.
ಬಟ್ ಲವರ್ ಯಾರಿಲ್ಲ ಬ್ರೋ.
ಲವರ್ ಯಾರಿಲ್ಲ.
ಲವರ್ ಅಲ್ಲ ಮ್ಯಾಟ್ರ್, ಅಲ್ಲಿ ಮೆಸೇಜ್ ಮಾಡೋರೇ ಇಲ್ಲ ಅಂತ ಮ್ಯಾಟ್ರ್.
ಪಾಯಿಂಟ್.
ಇಟ್ಕೊಳ್ರಿ ಬ್ರೋ.
ಫ್ಲರ್ಟ್ ಮಾಡ್ತೀವಿ ಇಲ್ಲ ಅಂತ ತೋರಿಸ್ಬೇಕು.
ಇಲ್ಲ ಇಲ್ಲ, ಮಾಡಲ್ಲ.
ಬ್ರೋ, ನೀವು ಚಾಲೆಂಜ್ ಹಾಕ್ಬಿಟ್ಟು.
ಬ್ರೋ, ನಾ ಹೇಳ್ತೀನಿ, ಇವರು ಸ್ಮಾರ್ಟ್ ಗೈಸ್ ಅಂತೂ ಅಂತ. ನಾವು ಇಲ್ಲಿ ಹಿಂಗೆ ನಮಸ್ಕಾರ ಮಾಡ್ಬೇಕು. ನಾವು ಸ್ಮಾರ್ಟ್
ಸಾಮಾನಿಗೆ ನಮಸ್ಕಾರ ಮಾಡೋದು ಅಷ್ಟೇ ಆಗಿ.
ಬರ್ರಿ ಬರ್ರಿ, ಯಾರು?
ಅರುಣ್ ಭಾಯ್, ಅರುಣ್ ಭಾಯ್, ಅರುಣ್ ಭಾಯ್. ಹೆಂಗ್ರಿ ಇದೆಲ್ಲ?
ಅರುಣ್ ಭಾಯ್, ಅರುಣ್ ಭಾಯ್.
ಅದಲ್ಲ, ಮೊದಲು ಬರ್ಬೇಕಾದ್ರೆ ಏನಾಗೈತೆ?
ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇವ್ರು ಎತ್ತಿ ತೊಡೆ ಮೇಲೆ ಕೂರ್ಸ್ಕೊಂಡ್ರೆ 3 ದಿನ ಏನ್ ನಾವು ಹೋಗಲ್ಲ ನಮ್ಗೆ.
ಏನಿಲ್ಲ. ಅಲ್ಲ, ಎಂತಕ್ಕೆ ನಗಿದ್ದು ಎಂತಕ್ಕೆ ಅಣ್ಣ ಅರುಣ್ ಭಾಯ್ ಅಂದ್ರೆ? ಅರುಣ್ ಭಾಯ್ ಫ್ಯಾನ್ ಏನ್ರಿ?
ಏನಿಲ್ಲ.
ಹಾ?
ಫ್ಯಾನ್ ನಾವು.
ಏಯ್.
ಫ್ಯಾನ್.
ಗೊತ್ತಲ್ಲ?
ಹಾ.
ಗೊತ್ತಿಲ್ಲ.
ಕೋಟಿ ಬರ್ಬೇಕು.
ಅವಕಾಶ.
3 ಕೋಟಿ ನಮ್ಗೆ ಅವಕಾಶ ಇದೆ.
ನಮ್ಮ ಅವಕಾಶ ಇದೆ. ಅದೇ ಹೇಳ್ರಿ.
ಕೋಟಿಗೆ ಬರ್ಲಿಲ್ಲ ಅಂದ್ರೆ ಕೋಟಿಗೆ ಮಾಡ್ತೀವಿ ಅಷ್ಟೇ.
ಉಂಗ್ರ ಕೊಡ್ರಿ ಬೈ ನಿಮ್ದು.
ಅಲ್ರಿ, ಇದು ಯಾರ್ದೋ ಮಗಳಿಗೆ ಅಲ್ಲ, ಅಲ್ರಿ, ಯಾರ್ದೋ ಮನೆ ಮಗಳಿಗೆ ಮದ್ವೆಗೆ 25 ಲಕ್ಷ ಚೈನ್ ಹಾಕ್ತೀನಿ ಅಂತ ಹೇಳಿದ್ರಿಲ್ಲ.
ಇಲ್ಲೇ ಅರುಣ್ ಭಾಯ್.
ಅದು ಅರುಣ್ ಭಾಯ್ ಜೊತೆ ಕೇಳ್ತಿದ್ದಿದ್ದೀಯ ರೀಸನ್ ಆಗಿರ್ಬೇಕು. ಅರುಣ್ ಭಾಯ್ ಅವರು ಹ್ಞೂಪಾ.
ಅರುಣ್ ಭಾಯ್ ಅಲ್ಲಿ.
ಹ್ಞೂ ತಮ್ಮ ಬರ್ರಿ.
ಬರ್ರಿ, ಸಿಯಾಳ ಕುಡೀರಿ, ಲೈಫ್ ಜಾಲಿ ಮಾಡ್ರಿ. 50 ರೂಪಾಯಿ ಸಿಯಾಳ ಕುಡೀರಿ.
ಅದು ಎಳ್ನೀರು. ಎಳ್ನೀರು. ಜೀವನದಾಗ ಏನೈತಿ, ಮಜಾ ಮಾಡ್ಬೇಕು, ಕುಡಿಬೇಕು, ತಿನ್ಬೇಕು, ಅಡ್ಡಾಡ್ಬೇಕು.
ಇನ್ನೊಂದು ಹುಡುಗ ಮಾತಾಡೋದು ಬಾಯಲ್ಲಿ ತೋರಿಸ್ತಾ.
ಹೇಳ್ರಿ, ಅಭಿಪ್ರಾಯ ತಿಳಿಸ್ರಿ.
ಏನ್ ಅಭಿಪ್ರಾಯ ಇಲ್ಲ ಮಾರ್ರೆ.
ಅಲ್ಲ, ಸತ್ಯ ಹೇಳ್ತೇನೆ, ಜನರು ಅವರಿಗೆ ಅಲ್ಲ ಸಪೋರ್ಟ್.
ಜನರು ಎಷ್ಟು ಬೇಗ ನಂಬಿಡ್ತಾರಂದ್ರೆ ಅದು ನಿಜ ನಾವು ಸುಳ್ಳು ಅನ್ನೋದು ತಿಳ್ಕೊಳ್ಳೋ ಅಷ್ಟು ಪೇಷನ್ಸೇ ಇಲ್ಲ.
ಈಗ ಸಿಂಕ್ ಮಾಡಿ ಅರುಣ್ ಬೈ ಮತ್ತೆ ನಮ್ಮ ಇದು ಡ್ರೋನ್.
ಬೈ, ನಮ್ ಬ್ರದರ್ ಒಬ್ರು ಇದಾರೆ, ನಾನು ಫೋನ್ ಕೊಡ್ರಿ, ಹೇಳ್ತೀನಿ, ತೋರಿಸ್ತೀನಿ. ಏನ್ ಮಸ್ತ ಮಾಡ್ಯಾರಿ ವಿಡಿಯೋ ಅರುಣ್ ಬೈ ಅವ್ರದ್ದು, ಭಾರಿ ಬೆಂಕಿ. ಅರುಣ್ ಬೈಗಿಂತ ಚೆನ್ನಾಗಿ ನಾನು ಫೋನ್
ಹಾ, ಗೊತ್ತೈತ್ರಿ, ಗೊತ್ತೈತ್ರಿ, ಸೈಕ್.
ಹೇಳ್ಬಾರ್ದು, ಹೇಳ್ಬಾರ್ದು ನೀವು ಹೆಸ್ರು. ನಾನು ತೋರಿಸ್ತೀನಿ, ಪಾಪ ನಮ್ಮ ಹುಬ್ಳಿಯವ್ರವರು, ತೋರಿಸ್ತೀನಿ ನಾನು.
ತೋರಿಸಿ.
ಇದು ನೋಡ್ರಿ, ನಮ್ಮ ಬೈ ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ ಇಲ್ಲಿ. ಎರಡನ ಮೂರು ವಿಡಿಯೋ ಮಾಡ್ಯಾರ.
ವಾಲ್ಯೂಮ್ ಜಾಸ್ತಿ ಇಡ್ರಿ.
ತಡ್ರಿ.
ಸಿಂಗಮ್ ಸರ್, ಮೂರ್ ಮುಗ ಅಣ್ಣ ಕಳ್ಸನ್ರಿ ನಿಮ್ ಜಾಗಕ್ಕ ಬಂದ ನಿಮ್ ಮುಂದೆ. ನಾಳೆ ಏನ್ ಮಾಡ್ತಿ ಗೊತ್ತಿಲ್ಲ ನನಗೆ. ಎಷ್ಟೊತ್ತಿದ್ರು ರೊಕ್ಕ ಬೇಕಾ ಏನ? ನಾ ಯಾರ್ ಗೊತ್ತೈತಲ್ಲ, ನನ್ ಕಡೆ ಹುಡುಗರು ಬಾಳ, ಕಾರು ಬಾಳ ಐತಿ ಏನ. ನೀ ಎಲ್ಲರ ಇರ್ ತಮ್ಮ, ಮನಿ ಹೊಕ್ಕಿ ಹೊಡಿತೇನೆ ನಿನಗೇನ, ಬಿಡಂಗಿಲ್ಲ ನಿನಗ. ಏನ್ ಹೇಳಾಕುಂತೇನ?
ಸೈ.
ಏನ್ ಮಾಡ್ತಿರ್ತೀವಿ ನಾವು ತಲೆ ಇದ್ರಾಗ ಯೂಟ್ಯೂಬ್ದಾಗ ಒಂದ್ ವಿಡಿಯೋ ಬರಾಕುಂತೈತಿ ಇದ್ರ ಬಗ್ಗೆ. ಇನ್ನ ನಮ್ಗೆಲ್ಲ ಸಪೋರ್ಟ್ ಮಾಡ್ಬೇಕು ನೀನ. ಏನ ಏನ್ ಹೇಳಾಕುಂತೆ ನಾನು? ಬೇಕಾ ಚೈನ್ ಬೇಕಾ? ಏ, ಚೈನ್.
ಕೇಳ್ರಿ, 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 ಕೇಳ್ರಿ.
ತೆಗಿ, ಏ, ಗಾಡಿ ತೆಗಿ.
ಏ, ಬೆಂಕಿ. ಇದು ಬಿಡ್ರಿ, ಇದು ಬಿಡ್ರಿ.
ಬಂದ್ ನೋಡ, ಯಾರ ಹೇಳಿದ್ರು ನಿನಗೆ? ಅದೆಲ್ಲ ನಂಬಾಕ್ ಹೋಗ್ಬೇಡ ನೀನ. ನಾನು ಇಲ್ಲೇ ಇದ್ದೇನೆ, ಬಂದ್ ನೋಡ. ನಾನು ಅವಕಾಶ ಗೊತ್ತೈತಲ್ಲ ನಿನಗೆ. ಏನಪ್ಪ? ಯಾವಾಗ ಬಂದ್ರ ಬೈ? ಹೊರಗ್ ಬಂದ್ವಿ, ಇಲ್ಲೇ ಅದೇನಪ್ಪ ನಾನ. ಎಲ್ಲೋಗೆ ನಾನ ಏನ ಗೊತ್ತಿಲ್ಲ ನಿನಗೆ, ಕಾಣಕುಂತಿಲ್ಲ ನಾ ಇವ್
ಏನ್ ಸೇಮ್ ವಾಯ್ಸ್ ಬ್ರೋ.
ಚೈನ್ ಬೇಕಾ? ನಡಿ ನಡಿ, ನಿಂದ್ರಬೇಡ, ನಡಿ ನಡಿ.
ನಡಿ ನಡಿ.
ಅಯ್ಯೋ, ಏನ್ ಬಿಹೇವಿಯರ್, ಮುಖ ಕುರ್ಸಂಗ್ ಕುರ್ಸಂಗ್.
ತಡ್ರಿ, ತಡ್ರಿ.
ಬೂಸ್ಟ್ ಮಾಡಾಕ್ ಬಿಟ್ರಲ್ಲ ಬೈ.
ಬೆಂಕಿ ಇದೆ. ಹಿಂಗ್ ಮಾಡ್ಬೇಕು ವಿಡಿಯೋ ಮಾಡೋದ? ಭಿಕ್ಷುಕದೊಂದು ವಿಡಿಯೋ ನಾನೇ ಭಿಕ್ಷುಕ ಆಗ್ತೀನಿ ಬೇಕಿದ್ರೆ.
ಮಾಡೋಣ. ಅಲ್ಲ.
ಇವನು ಸ್ಮಾರ್ಟ್ ಇದ್ದಾನೆ, ಇವನು ಭಿಕ್ಷುಕ ಚೆನ್ನಾಗಿರೋದು. ನಾನು ಚಡ್ಡಿ ಹಾಕೊಂಬಂದು ನಾನು ಬೇಕಾದ್ರೆ ಭಿಕ್ಷುಕ ಹಾಕ್ತೀನಿ. ಹೆಂಗಂತೀರ? ನೀನು 500 ರೂಪಾಯಿ ನೋಟೆ ಹಾಕ್ಬೇಕು ಭಿಕ್ಷೆ. 5 ರೂಪಾಯಿ 10 ರೂಪಾಯಿ ಹಾಕಂತಿಲ್ಲ, ಕರೆಕ್ಟ್ ತಾನೆ? ಹೆಂಗಂತ ಹಾಕ್ತೀಯಾ?
ಹಾಕ್ತೀನಿ.
ತೆಗಿ ತೆಗಿ 500.
ಇವ್ರಿಬ್ರದ್ದು ಯಾವಾಗ್ಲೂ ಆಟ
ಪ್ಲೇಟ್ ತಗೊಂಬಾ, ಪ್ಲೇಟ್ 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 ತಗೊಂಬಾ.
ಪ್ಲೇಟ್.
ಬರೀ ಅರುಣ್ ಭಾಯ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ? ಅರೆ ಏ.
ಅರುಣ್ ಬಗ್ಗೆ ಅಂದ್ರೆ ಹೆದರ್ತಾರ ಅವ್ರು.
ಅರುಣ್ ಭಾಯ್ ಬಗ್ಗೆ.
ಏ ಖಾಲಿ ಕಳ್ಳಾಡ್ತಾವ.
ಈಗ ಫ್ರೆಂಡ್ಶಿಪ್ ಸಾಂಗ್ ಹಾಕ್ರಿ.
ಬಿಟ್ಬಿಟ್ಟಿದೀನಿ ಬ್ರೋ.
ಆಮೇಲೆ
ಬಿಟ್ಬಿಟ್ಟಿದೀನಿ ಬ್ರೋ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ನಮಸ್ಕಾರ.
ಬೇಡ ಅಂತ
ತಗೋಣ, ಸಿಗದಾರ ಯಾರ
ಬಿಟ್ಬಿಟ್ಟಿದೀನಿ ಬ್ರೋ ನೀವು.
ಹೇ ಸಂತು ಬೈ ಕೊಡ್ರಿ ನೀವು.
ಅರುಣ್ ಭಾಯ್, 3 ಕೋಟಿ.
ಸಂತು ಬೈ.
ಇಲ್ಲ ಇಲ್ಲ.
3 ಕೋಟಿ ಬಗ್ಗೆ ಸ್ವಲ್ಪ ಅಭಿಪ್ರಾಯ ತಿಳಿಸ್ತೀರಾ?
ಸಿಗರೇಟ್ ರೀ ನಮ್ಮ.
ಅರುಣ್ ಭಾಯ್.
ಸಿಗರೇಟ್ ಬೀಡಿಗಳು ಆರಲಿ. ಸಾರ್ವಜನಿಕ ಸ್ಥಳಗಳಲ್ಲಿ ಸಿಗರೇಟ್ ಸೇದುವುದು ನಿಷಿದ್ಧ. ಉಲ್ಲಂಘನೆ ಮಾಡಿದರೆ ದಂಡ ವಿಧಿಸಲಾಗುವುದು. ಧೂಮ್ರಪಾನವನ್ನು ಮಾಡದಿರಿ, ಮಾಡಲು ಬಿಡದಿರಿ. ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು.
ಅರುಣ್ ಭಾಯ್.
I am not Arun Bhai, ಆ ಕಡೆ ಇದಾರೆ ನೋಡ.
ಸಾರಿ.
ಕೈ ಹಿಡ್ಕೊಂತೀರಲ್ಲ ನೀವು, ನನ್ನ ಕೈ ಹಿಡ್ಕೊಂಡ ನಿಮ್ಗೆ ಏನ್ರ ಬೇರೆ ಹಿಡ್ಕೊಂಡ ಹಾಕೈತನ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅಷ್ಟು ಸಣ್ಣದೈತ ನನ್ನ ಕೈ? ಕರೆಕ್ಟಾಗಿ ಹೇಳ್ರಿ. ಮತ್ತ ನನ್ನ ಕೈ ಹಿಡ್ಕೊಂಡು ಹಿಡ್ಕೊಂಡು ಏನ್ ಹಿಂಗೆ ಹಿಂಗೆ ಮಾಡೋದು ಏನದು? ಸಲ್ಲಿಂಗ ಕಮ್ಮಿ ಆಗ್ತಿಲ್ಲ.
ರೋಡಲ್ಲೆಲ್ಲ ರೊಮ್ಯಾನ್ಸ್ ಆಡ್ಬೇಡ್ರಿ ನೀವು.
ಛೀ. ಏನ್ ಬ್ರೋ ತೀರಾ ಆ ರೇಂಜಿಗೆ ನನ್ನ ಕೈ ನನಗೆ ಬೇಜಾರಾಯ್ತು.
ಅರುಣ್ ಭಾಯ್.
ಬ್ರೋ ನಾನಲ್ಲ ಬ್ರೋ, ಇವನು ಅರುಣ್ ಬೈ.
ಎಲ್ಲ ಸೇರಿಕೊಂಡು ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದರೆ ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೊರಡೋಣ ಅಂತ ಎಲ್ಲ ಸೇರಿಕೊಂಡು ಹೊರಟ್ವಿ. ಆದರೆ ಅವತ್ತಿನ ಸಂಜೆ ಆಗಿದ್ದೇ ಬೇರೆ. ಚಡ್ಡಿಯಲ್ಲಿ ಕೂತ ವೀರ ಪ್ಯಾಂಟ್ ಹಾಕೊಂಡು ಬಂದ ತೀರಾ ಇಬ್ಬರನ್ನು ಸೇರಿಸ್ಕೊಂಡು ಹಿಂದೆ ಒಬ್ಬ KTM ನಾವು ಬರ್ತಾ ಇದ್ರು. ಜೊತೆಗೆ ನಾನು ಒಬ್ಬ ಬರ್ತಾ ಇದ್ದೆ. ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗದೆ ಹೋಯ್ತಾ ಇದ್ದೀನಿ ಹೋಯ್ತಾ ಇದ್ದೀನಿ ಹೋಯ್ತಾ ಇದ್ದೀನಿ.
ಅರುಣ್ ಭಾಯ್.
ಅರುಣ್ ಭಾಯ್, ಅರುಣ್ ಭಾಯ್, ಅರುಣ್ ಭಾಯ್ ಹಟ್ರಿ ನಿಂಗೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಸಂತು ಬಾಯ್, ಸಂತು ಬಾಯ್, ಸಂತು ಬಾಯ್, ಚಸ್ಮಾ ಅವಕಾತ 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 ಐತ್ರಿ ನಮ್ದು. ಚಸ್ಮಾ ಹಾಕ್ಯಾರ ನಮ್ಮ ಬಾಯಿ.
ಪಾಪ ಸೈಲೆಂಟಾಗಿ ಮನೇಲಿ ಕೂತಿದ್ದವನ್ನ ಎಳ್ಕೊಂಬಂದು ಅರುಣ್ ಬಾಯ್ ಅರುಣ್ ಬಾಯ್ ಅಂತ ಚಿತ್ರಹಿಂಸೆ ಮಾಡಿದ್ದಕ್ಕೆ ಪಾಪ ಜೀವನವೇ ಜಿಗುಪ್ಸೆಯಾಗಿ ಹೋಗಿದೆ ಅನ್ನೋ ರೀತಿ ಚುಟ್ಕಟ್ಕೊಂಡು ಕೂತ ವೀರ ಮುಖನೇ ತೋರಿಸಿಲ್ಲ ಕೊನೆವರೆಗೂ. ಅಯ್ಯೋ ದುರ್ವಿಧಿಯೇ.
ಅರುಣ್ ಭಾಯ್, 3 ಕೋಟಿ ಎಲ್ಲ ಐತಿ.
ನಿನ್ನ ಹತ್ರ ಕೋಟಿ ಇದ್ರೆ ನಾನು ಶಾಟಕ್ಕೆ.
ಹಾ, 3 ಕೋಟಿ ಹೆಂಗ್ ಹೊಡೆದ್ರ ಹೇಳಿ ನಿಮ್ ಪೊಲೀಸರು?
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೆಂಗ್ ಹೆಂಗ್ ದೇವ್ರು ಮಾಡ್ಯಾರ?
ಬೈ ಸ್ವಲ್ಪ ಮುಖ ತೋರಿಸ್ತೀರಿ ಅಪ್ಪ.
ಅಂತ ಅವ್ನು ಯಾಕೋ ಹೊಡೆದ.
ಅರುಣ್ ಭಾಯ್, ಅರುಣ್ ಭಾಯ್.
ಅಪ್ಪಿ ತಪ್ಪಿ ಇನ್ನೊಂದ್ಸರಿ ಕನ್ನಡ ಕರ್ನಾಟಕ ಪೊಲೀಸ್ಗೆ ಸಿಕ್ಕಂದ್ರೆ ಹೆಂಗ್ ದೇವ್ರು ಮಾಡ್ತಾರೆ ನೀನು?
ನಾವೀಗ ಹೋಗ್ತಿರೋದು ಕಲರ್ಸ್ ಕನ್ನಡದಲ್ಲಿ ಬರುವ ಗಿಚ್ಚಿ ಗಿಲಿಗಿಲಿ ಒಂದು ಸೆಟ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಅಂತ ಹೋಗ್ತಿರೋದಲ್ಲ, ಅಲ್ಲಿ ಒಬ್ರು ಅಣ್ಣನ ಮೀಟಾಗಿ ಹೋಗ್ತಿದ್ದಿದ್ದು. ಆದರೆ ಅಕಸ್ಮಾತಾಗಿ ಅಲ್ಲಿ ಬೇರೆಯವ್ರು ಸಿಕ್ಕಿದ್ರು, ತುಂಬ ಜನನು ಸಿಕ್ಕಿದ್ರು. ಗೊತ್ತಾಯ್ತು ನಮಗೆ ಏನೆಲ್ಲ ಆಗ್ತಿದೆ ಅಲ್ಲಿ ಅಂತ, ಪ್ರಾಕ್ಟೀಸ್ ಹೆಂಗೆ ನಡೀತಾ ಇದೆ ಅಂತಲೂ ಗೊತ್ತಾಯಿತು, ಯಾವ ಥರ ಪ್ರಾಕ್ಟೀಸ್ ಮಾಡ್ತಾರೆ ಅಂತಲೂ ಗೊತ್ತಾಯಿತು. ಇದ್ರ ಬಗ್ಗೆ ನಮಗೇನೂ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದ ನಂತರ ಏನೇನಾಗುತ್ತೆ, ಹೆಂಗೆ ಹೆಂಗಿರ್ತಾರೆ ಎಲ್ಲ ಗೊತ್ತಾಯಿತು. ಸೊ ಇದು ಗಿಚ್ಚಿ ಗಿಲಿಗಿಲಿ ಸೆಟ್. ಇಲ್ಲಿ ಎಲ್ರಿಗೂ ಇದ್ದರು, ನಾವು ಬಂದ ತಕ್ಷಣ ಕಣ್ಮರೆ ಆಗೋದ್ರು. ಹಾಗೆ ನಮ್ಮ ಮಂಜಣ್ಣ ಎಲ್ಲಿದ್ದೀರಾ, ಒಮ್ಮೆ ಬರ್ತೀರಾ ಅಂತ ಕರೆದ್ವಿ. ದೊಡ್ಡ ಮನಸ್ಸಿನ ಮಂಜಣ್ಣ ಸೀದಾ ಎತ್ಕೊಂಡು ಇರಪ್ಪ ಬರ್ತೀನಿ ಅಂತೇಳಿ ಬಂದರು. ಬಂದು ಮಾತಾಡಿಸ್ಕೊಂಡು ಹೆಂಗಿದ್ದೀರಾ ಅಂತ ಕೇಳಿ.
ಒರಿಜಿನಲ್ ಅಂತ ಕೊಡ್ತವ್ರೆ.
ನೋಡಿ ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಬೈ, ಯಾವ್ದೋ ಫಂಕ್ಷನ್ ಐತಿ, ಊಟ ಊಟ ಮಾಡ್ಕೊಂಡು ಹೋಗೋದಾ?
ಊಟ
ಊಟ ವೆಜ್ ಅಂತ, ವೆಜ್
ಮುಂದೆ ಬನ್ನಿ. ಹಾ
ಯಾವ್ದೋ ಫಂಕ್ಷನ್ ಐತಿ.
ಹಾ ಹಾ.
ಬೈ ನಾಗೂ ಬೈ ಸರಿ ಹಿಂಕ.
ಹಿಂದಕ್ಕೆ
ಯಾರು?
ಜೆಪಿ ಬ್ರೋ ಇರ್ಲಿ ಬಿಡ್ರಿ, ನಮ್ ಜೊತೆ ಇಲ್ಲ ಅವರು.
ಯಾರು?
ಎಲ್ಲಾರು ಎಲ್ಲಾ ವಿಡಿಯೋದಲ್ಲಿ ಒಂದೇ ತರ, ಎಲ್ಲಾರು ಹಿಂಗೆ ಗುಂಪಲ್ಲಿ ಹೋದ್ರೆ
ಎಲ್ಲ ವಿಡಿಯೋದಾಗ ಒಂದೇ ತರ ಆದ್ರೆ ಚೆನ್ನಾಗಿರಲ್ಲ. ಇಲ್ಲೇ ಇರ್ತೀರಾ ಒಂದ್ ಸೆಕೆಂಡ್?
ಹಾ
ಎಲ್ಲರೂ ಒಂದೇ ವಿಡಿಯೋ.
ಆಯ್ತು, ಕರೆಕ್ಟ್.
ನೀವಿಬ್ರೇ ಹೋಗ್ ಬಂದ್ ಅದಕ್ಕೆ ಹೇಳ್ತಿರೋದು ಬೈ,
ಸೇಮ್ ಕಾಪಿ ಆಗ್ಬಿಡುತ್ತೆ.
ಈಗ ಹಾ ಹಾ ಇಲ್ಲ ಇಲ್ಲ ಇಲ್ಲ.
ಬೇಜಾರ್ ಹಾಕ್ಬಿಡ್ರಿ, ಎಲ್ಲರೂ ಒಂದೇ ಆಗ್ಬಿಡ್ತಾರ ಅಂತ.
ಹಾ
ನಾನ್ ನಿಮ್ಗೆ ಮಸ್ತ ಮಾಡೀನಿ, ವಿಡಿಯೋನಾರ ನೋಡ್ರಿ ಅವ್ರಿಗೆ.
ಆಯ್ತು, ಮಾಡ್ರಿ ಮಾಡ್ರಿ.
ಮತ್ತೆ ಮಾಡ್ತೀನಿ ಮಾಡಲ್ಲ ಟ್ರೆಂಡಿಂಗ್ ಒಂದು
ಇದು ಹೇಳಿ ಸಾಮಾನ್ಗೆ.
ಬ್ರೋ, ನಿಮ್ ಸಾಮಾನ್ಯ ಒಂದು ನಮಸ್ಕಾರ.
ನಾನು ಎರಡು ಮಾತು ಮುಗಿದು ಅಂತ ಹೇಳುದು ಬಿಡು.